ಸಾಕಷ್ಟು ವಿಷಯ ಇದೆ ಮಾತಾಡೋದಕ್ಕೆ, ಸೊ ಹೀಗಾಗಿ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕೆ ಅಂತ ಹೇಳಿದ್ರೆ ನಿನ್ನೆಯ ಪಂಚಾಯತಿ ಏನಿದೆ, ಕಿಚ್ಚ ಸುದೀಪ್ ಅವರ ವಾರದ ಪಂಚಾಯತಿ, ಅಶ್ವಿನಿ ಗೌಡ ಅವರಿಗೆ ಬೈತಾರೆ ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ ಇತ್ತು. ಓಕೆ, ಇಷ್ಟು ದಿನದಲ್ಲಿ ಅಶ್ವಿನಿ ಗೌಡ ಅವರಿಗೆ ಏನು ಕ್ಲಾಸ್ ತಗೊಂಡಿದ್ದಾರೆ, ಅದರಲ್ಲಿ ನಿನ್ನೆಯ ಕ್ಲಾಸ್ ಏನಿದೆ ತಕ್ಕ ಮಟ್ಟಿಗೆ ಓಕೆ ಅನ್ನೋ ರೀತಿಯಲ್ಲಿ ಇತ್ತು. ಆದರೆ ಅಲ್ಲಿ ರಕ್ಷಿತ್ ಅವರಿಗೂ ಕೂಡ ಒಂದು ಕ್ಲಾಸನ್ನು ತಗೊಂಡಿದ್ದಾರೆ. ರಕ್ಷಿತ್ ಅವರು ಅವರ ಓಟನ್ನು, ಅಂದ್ರೆ ಅಶ್ವಿನಿ ಅವರು ನೀಡುವಂತಹ ಓಟನ್ನ ಕಾಲಲ್ಲಿ ತೊಳಿತೀನಿ ಅಂತ ಹೇಳಿರೋದನ್ನ ಸ್ವಲ್ಪ ಹೈಲೈಟ್ ಮಾಡಿದ್ದಾರೆ. ಇದರ ಜೊತೆಗೆ ಅಶ್ವಿನಿ ಅವರಿಗೆ ಏನ್ ಕ್ಲಾಸನ್ನು ತಗೊಂಡಿದ್ದಾರೋ ಅದು ಎಫೆಕ್ಟಿವ್ ಆಗಂತೂ ಹಂಡ್ರೆಡ್ ಪರ್ಸೆಂಟ್ ಇರಲಿಲ್ಲ. ನನಗಂತೂ ಅದೇ ರೀತಿಯಾಗಿ ಅನ್ನಿಸ್ತು. ಯಾಕೆಂತ ಹೇಳಿದ್ರೆ ಬೇರೆ ಸ್ಪರ್ಧಿಗಳಿಗಾಗಿರಬಹುದು, ಆವಾಗ ಮಾತಾಡುವಂತಹ ರೀತಿನೇ ಬೇರೆ ರೀತಿನಲ್ಲಿರುತ್ತೆ. ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ತಗೊಳ್ಳೋ ರೀತಿನೇ ಬೇರೆ ರೀತಿನಲ್ಲಿರುತ್ತೆ. ಸುದಿ ಅವರಿಗೆ ಬೈಯುವಾಗ ಯಾವ ರೀತಿಯಾಗಿ ಬೈತಾರೆ ನೀವು ಅದನ್ನ ಅಬ್ಸರ್ವ್ ಮಾಡಿರಬಹುದು. ಕಳೆದ ಸೀಸನ್ ಅಲ್ಲಿ ಚೈತ್ರ ಕುಂದಾಪುರ ಅವರಿಗೆ ಯಾವ ರೀತಿಯಾಗಿ ಬೈದಿದ್ರು ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿರಬಹುದು. ಮತ್ತೆ ಇಲ್ಲಿ ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಯಾರ ಬಗ್ಗೆ ಆದ್ರೂ ಅವ್ರು ಮಾತಾಡಿಸ್ತಿರ್ತಾರೆ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರನ್ನ ಮಾತಾಡಿಸ್ತಾ ಇದ್ರೆ ಮಧ್ಯದಲ್ಲಿ ಯಾರೋ ಮಾತಾಡ್ಬೇಕು ಅಂತ ಹೇಳಿದ್ರೆ ಕೈ ಎತ್ತಿ ಮಧ್ಯ ಅನಂತರ ಮಾತಾಡ್ತಾರೆ. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವರು ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿರಬಹುದು, ಡೈರೆಕ್ಟ್ ಆಗಿನೇ ಮಾತಾಡಿದ್ರು ಮಾತಾಡ್ತಾ ಇರುವಂತಹ ಸಮಯದಲ್ಲಿ. ಆದ್ರೆ ಕಿಚ್ಚ ಸುದೀಪ್ ಅವರಿಂದ ಯಾವುದೇ ರೀತಿಯಾಗಿ ರಿಯಾಕ್ಷನ್ ಬಂದಿರಲಿಲ್ಲ. ನಾನು ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೇಮ್ ಇದೇ ರೀತಿಯಾಗಿ ಕಳೆದ ಸೀಸನ್ ಅಲ್ಲಿ ಆಗಿತ್ತು. ಚೈತ್ರ ಕುಂದಾಪುರ ಅವರ ಒಂದು ವಿಷಯವನ್ನ ಕ್ಲಾರಿಫೈ ಮಾಡ್ತಾ ಇರುವಂತಹ ಸಮಯದಲ್ಲಿ ಇನ್ನೊಬ್ರು ಮಾತಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಚೈತ್ರ ಅವರು ಮಧ್ಯೆ ಮಾತಾಡಿದ್ದಕ್ಕೆ ಚೈತ್ರ ಅವರಿಗೆ ಯಾವ ರೇಂಜಿಗೆ ಬೈದಿದ್ರು ಅನ್ನೋದನ್ನ ಜಸ್ಟ್ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ನಾವಿಲ್ಲಿ ಅಂತ ನಾವಿಲ್ಲಿ ಯಾಕೆ ನಿಂತಿದ್ದೀವಿ ಅಂತ ಹೇಳಿ ಅಲ್ಲಿಂದ ಶುರುವಾಗಿದ್ದು ಆ ವಿಷಯ ಎಲ್ಲೆಲ್ಲಿಗೂ ಹೋಗಿತ್ತು. ಚೈತ್ರ ಕುಂದಾಪುರ ಅವರಿಗೆ ಬೆವರಿಳಿಸಿದ್ರು ಅಂತಾನೆ ಹೇಳ್ಬಹುದು, ಆ ರೇಂಜಿಗೆ ಮಾತಾಡಿದ್ರು. ಬಟ್ ನಿನ್ನೆ ಎಪಿಸೋಡಲ್ಲಿ ಇಲ್ವೇ ಇಲ್ಲ. ನಿನ್ನೆನಂತಲ್ಲ, ನಾನು ಕಳೆದ ಕೆಲವೊಂದಿಷ್ಟು ವಾರಾಂತ್ಯದ ಎಪಿಸೋಡನ್ನ ನೋಡಿದ ಪ್ರಕಾರ ಅಲ್ಲಿ ಅಶ್ವಿನಿ ಗೌಡ ಅವರು ಕೆಲವು ಬಾರಿ ಮಾತ್ರನೇ ಕೈ ಎತ್ತುತ್ತಾರೆ, ಕೆಲವೊಂದು ಬಾರಿ ಡೈರೆಕ್ಟ್ ಆಗಿನೇ ಮಾತಾಡ್ತಾರೆ. ಸ್ಟಿಲ್ ಅಲ್ಲಿ ಓಕೆ ಇರುತ್ತೆ. ಅದೇನೆ ಬೇರೆಯವ್ರು ಮಾಡಿದಾಗ ಯಾಕೆ ಓಕೆ ಇರಲ್ಲ? ಸೊ ಇದು ಒಂದು ಮೊದಲನೇ ಪ್ರಶ್ನೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ, ಕಳೆದ ವಾರ ಅಂತ ಕಾಣಿಸುತ್ತೆ, ಯಾವುದೋ ಒಂದು ವಿಷಯ ಮಾತಾಡ್ತಾ ಇರುವಾಗ ಧ್ರುವಂತ್ ಅವರು ಕೈ ಎತ್ತಿರ್ತಾರೆ. ಬಟ್ ಸುದೀಪ್ ಅವರು ಸನ್ನೆ ಮಾಡ್ತಾರೆ ಈ ರೀತಿಯಾಗಿ ಕೈ ಇಳಿಸಿ ಅಂತ ಹೇಳಿ. ಸೇಮ್ ಆ ರೀತಿಯಾಗಿ ಯಾವತ್ತೂ ಕೂಡ ಅಶ್ವಿನಿ ಅವ್ರಿಗೆ ಮಾಡಿದ್ದಂತೂ ನಾನು ನೋಡಿಲ್ಲ. ನಿನ್ನೆ ಅಂತೂ ಪದೇ ಪದೇ ಕೈ ಎತ್ತಾ ಇದ್ರು, ಎಲ್ಲದಕ್ಕೂ ಕೂಡ ಏನೋ ಒಂದು ಮಾತಾಡ್ಬೇಕು ಅಂತ ಹೇಳಿ ಪದೇ ಪದೇ ಕೈ ಎತ್ತಾ ಇದ್ರು. ಕೆಲವೊಂದ್ಸಲ ಕೆಲವೊಂದ್ಸಲ ಡೈರೆಕ್ಟ್ ಆಗಿನೇ ಮಾತಾಡಿದ್ದಾರೆ. ಸ್ಟಿಲ್ ಯಾವುದೇ ರೀತಿಯಾಗಿ ಗೆಸ್ಚರ್ ಅಂತೂ ಬಂದಿಲ್ಲ, ಈ ರೀತಿ ಗೆಸ್ಚರ್ ಅಂತೂ ಬಂದೇ ಇಲ್ಲ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ, ರಕ್ಷಿತ್ ಅವ್ರಿಗೆ ಒಂದು ವಿಷಯವನ್ನು ಹೇಳ್ತಾರೆ ಕಿಚ್ಚ ಸುದೀಪ್ ಅವರು, ಅವರ ವಯಸ್ಸಿಗೆ ಬೆಲೆ ಕೊಡಬೇಕಾಗಿತ್ತು ಅಂತ ಹೇಳಿ. ಬಟ್ ಆಕ್ಚುಲ್ ಆಗಿ ಬಿಗ್ ಬಾಸ್ ಮನೆ ಅನ್ನೋದು ಒಂದು ವ್ಯಕ್ತಿತ್ವದ ಆಟ ಇದೆ. ಸೊ ಹಾಗನ್ನೋದಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಡೋದು, ಸೊ ಆ ಒಂದು ವಿಷಯಕ್ಕೆ ತರೋದಾದ್ರೆ ಎಲ್ಲರೂ ಸಮಾನಾಂತರವಾದಂತಹ ವಯಸ್ಸಿನವರಿಗೆ ತಗೊಂಡು ಬಂದು ಬಿಡಬೇಕಾಗಿತ್ತು. ಆ ರೀತಿಯಾಗಂತೂ ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಬರುವಂತಹ ಟಾಸ್ಕ್ಗಳನ್ನ ನೀವು ನೋಡಿರ್ಬೋದು ಯಾವ ರೀತಿಯಾಗಿರ್ತವೆ. ಸೊ ಅವರ ಒಂದು ಚಿತ್ರವನ್ನ ಹರಿದಾಕೋದಂತೆ, ಅವ್ರು ಬಂದಿರೋ ಲೆಟರ್ನ ಹರಿಯೋದಂತೆ, ಒಂದು ಬೆದಿರು ಬೊಂಬೆ ಇರುತ್ತೆ, ಆ ಒಂದು ಬೆದಿರು ಬೊಂಬೆಗೆ ಒಂದು ಮಡಕೆ ಇರುತ್ತೆ, ಆ ಮಡಕೆ ಇಟ್ಟು ಅದಕ್ಕೊಂದು ಫೋಟೋನ ಅಂಟಿಸಿ ಆ ಫೋಟೋನ ಒಡೆಯೋದಂತೆ. ಸೊ ಇಂತಹ ಟಾಸ್ಕ್ಗಳನ್ನೆಲ್ಲ ಕೊಡ್ತಾರೆ. ಸೊ ಅದರಲ್ಲಿ ಅವರು ನಮ್ಗಿಂತ ದೊಡ್ಡವರು ಅನ್ನುವಂತಹ ವಿಷಯ ಬರೋದಿಲ್ವಾ? ಹಾಗಾದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಸೊ ಇದು ಬಿಗ್ ಬಾಸ್ ಮನೆ ರಿಯಾಲಿಟಿ ಶೋ, ವ್ಯಕ್ತಿತ್ವಗಳ ಆಟ ಅಂತ ಹೇಳಿದ್ಮೇಲೆ ಅವರ ವ್ಯಕ್ತಿತ್ವ ಹೆಂಗಿದೆಯೋ ಅದ್ರ ಮೇಲೆ ಅವ್ರಿಗೆ ಗೌರವ ಸಿಗ್ಬೇಕೇ ಹೊರತಾಗಿ ಅವ್ರು ದೊಡ್ಡವರು ಅಂತ ಅಲ್ಲ.
ಇದೆಲ್ಲ ವಿಷಯ ಇರಲಿ, ನಿನ್ನೆ ಕಿಚ್ಚ ಸುದೀಪ್ ಅವರು ಅಷ್ಟೆಲ್ಲ ಹೇಳ್ತಾ ಇದ್ರು ಅಶ್ವಿನಿ ಅವರಿಗೆ, ನಿಮ್ ತಪ್ಪಿದೆ ಈ ವಿಷಯದಲ್ಲಿ, ನೀವು ಬೇರೆ ರೀತಿಯಾಗಿ ಪೋರ್ಟ್ರೇ ಮಾಡೋದಕ್ಕೆ ನೋಡ್ತಾ ಇದ್ದೀರಾ ಅಂತ ಹೇಳಿ. ಸ್ಟಿಲ್ ಅಶ್ವಿನಿ ಅವರು ಅದನ್ನೇ ವಾದ ಮಾಡ್ತಾ ಇದ್ರು, ನನಗನ್ನಿಸ್ತು ನನಗನ್ನಿಸ್ತು ಅದರಿಂದಾಗಿನೇ ನಾನು ಹೇಳಿದೆ ಅಂತ ಕೂಡ ಹೇಳ್ತಾ ಇದ್ರು. ಸೊ ಆಗ್ಲೂ ಕೂಡ ಕಿಚ್ಚ ಸುದೀಪ್ ಅವರು ತುಂಬಾನೇ ಸ್ಮೂತ್ ಆಗಿನೇ ಅವರಿಗೆ ಹೇಳುವಂತಹ ಪ್ರಯತ್ನನ ಮಾಡಿದ್ರು ಅಂತ ಅನ್ನಿಸ್ತು. ಯಾಕೆಂತ ಹೇಳಿದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ನೀವು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡೇ ಇರ್ತೀರಾ, ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಕೂಡ ಅರ್ಥ ಆಗಿರುತ್ತೆ ಆ ಒಂದು ವಿಷಯ. ಕಿಚ್ಚ ಸುದೀಪ್ ಅವರು ಕೇಳ್ತಾ ಇದ್ರು ಗಿಲ್ಲಿ ಅವರಿಗೆ ಕೇಳುವಂತಹ ಪ್ರಶ್ನೆಯಲ್ಲೂ ಕೂಡ, ಇಲ್ಲಿ ರಕ್ಷಿತ್ ಅವರು ನಿಜಕ್ಕೂ ಚಪ್ಪಲಿ ತೋರಿಸೋದಾವಿದ್ರಿಗೆ ಅಥವಾ ಅಶ್ವಿನಿ ಅವರು ಆ ರೀತಿಯಾಗಿ ತೋರಿಸೋ ರೀತಿ ಹೇಳಿದ್ರ ಅಂತ ಹೇಳಿ ಜಾನ್ವಿ ಅವರು ಆ ರೀತಿಯಾಗಿ ಅಂದ್ಕೊಂಡಿದ್ದಾರೆ ಅವರು ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ. ಸೇಮ್ ಕ್ವಶನ್ ಅನ್ನ ಗಿಲ್ಲಿ ಅವರಿಗೆ ಕೇಳಿದಾಗ ಗಿಲ್ಲಿ ಅವರು ಇವರು ಬೇರೆ ರೀತಿ ಪೋರ್ಟ್ರೇ ಮಾಡೋದಕ್ಕೆ ನೋಡಿದ್ರು ಅಂತ ಹೇಳ್ತಾರೆ. ಸೊ ಇಲ್ಲಿ ಸುದೀಪ್ ಅವರು ಹೇಳಲಿಕ್ಕೆ ಟ್ರೈ ಮಾಡ್ತಿರೋದೇನಪ್ಪಾ ಅಂತ ಹೇಳಿದ್ರೆ, ಅಶ್ವಿನಿ ಅವರಿಗೆ ಅದು ಆಕ್ಚುಲ್ ಆಗಿ ಅರ್ಥ ಆಗಿದ್ರು ಕೂಡ ಅದನ್ನ ಬೇರೆ ರೀತಿ ತೋರಿಸುವಂತಹ ಪ್ರಯತ್ನ ಇದಾಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಸುತ್ತಿ ಬಳಸಿ ಮಾತಾಡೋ ಅವಶ್ಯಕತೆ ಇದೆಯಾ? ಇದು ನೋಡುವವರಿಗೆ ಡೈರೆಕ್ಟ್ ಆಗಿ ನೀವು ಬೇಕಂತಾನೆ ಅಶ್ ರಕ್ಷಿತಾ ಅವರನ್ನ ನೆಗೆಟಿವ್ ಮಾಡಿ ತೋರಿಸೋದಕ್ಕೋಸ್ಕರ ಅಥವಾ ಯಾವುದೋ ಒಂದು ವಿಷಯವನ್ನ ಬೇರೆ ರೀತಿಯಾಗಿ ಹೇಳೋದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೊರಗಡೆ ನೋಡೋರಿಗೆ ಅನ್ನಿಸ್ತಾ ಇದೆ ಮೇಡಮ್ ಅಂತ ಹೇಳಿ ಡೈರೆಕ್ಟ್ ಆಗಿ ಹೇಳಿದಿದ್ರೆ ಅದು ಒಂದ್ ರೀತಿಯಾಗಿ ವರ್ಕ್ ಆಗ್ತಾ ಇತ್ತೇನೋ. ಬಟ್ ಆ ರೀತಿಯಾಗಿ ಮಾತಾಡ್ತಾ ಇಲ್ಲ, ಸಖತ್ತಾಗಿ ಪಾಲಿಶ್ಡ್ ಆಗಿ ಮಾತಾಡ್ತಾ ಇದ್ದಾರೆ. ಇದೇ ಕಿಚ್ಚ ಸುದೀಪ್ ಅವರು ಬೇರೆಯವರಿಗೆ ಅಂದ್ರೆ ಯಾರಾದ್ರೂ ಒಂದು ಆನ್ಸರ್ ಅನ್ನ ಕೊಡುವಾಗ ಏನಾದ್ರೂ ಸ್ವಲ್ಪ ನೈಸ್ ಆಗಿ ಮಾತಾಡಿದ್ರೆ ಶುಗರ್ ಕೋಟೆಡ್ ಆಗಿ ಮಾತಾಡ್ತಾ ಇದ್ದೀರಾ, ಯಾಕೆ ಇಷ್ಟೊಂದು ಡೈರೆಕ್ಟ್ ಆಗಿ ಯಾಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದೀರಾ, ಡೈರೆಕ್ಟ್ ಆಗಿ ಮಾತಾಡ್ಬೋದಲ್ವಾ ಅಂತ ಹೇಳ್ತಾರೆ. ಸುದೀಪ್ ಅವರನ್ನೇ ಈ ಒಂದು ವಿಷಯದಲ್ಲಿ ನಿಜವಾಗ್ಲೂ ಡೈರೆಕ್ಟ್ ಆಗಿ ಮಾತಾಡ್ತಾ ಇಲ್ಲ, ಹೇಳೋದಕ್ಕೆ ನನಗೇನೆ ಸಖತ್ ಬೇಜಾರಾಗ್ತಾ ಇದೆ. ಅಶ್ವಿನಿ ಗೌಡ ಅವ್ರ ವಿಷಯದಲ್ಲಿ ಡೈರೆಕ್ಟ್ ಆಗಿ ಮಾತಾಡ್ತಾನೆ ಇಲ್ಲ ಕಿಚ್ಚ ಸುದೀಪ್ ಅವರು. ಆಕ್ಚುಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಒಂದ್ ರೀತಿಯಾಗಿ ಕ್ಲಾಸ್ ತಗೊಳ್ಬೇಕು ಅನ್ನುವಂತಹ ಒತ್ತಡದಿಂದ ಕ್ಲಾಸ್ ತಗೊಂಡಿದ್ದಾರೆ ನಿನ್ನೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವುದೋ ವಾರದಲ್ಲಿ ಆಗಿರೋ ವಿಷಯ ನಿನ್ನೆ ಬಂದಿದೆ ಅಂತ ಹೇಳಿದ್ರೆ ನೀವೇನೇ ಅರ್ಥ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಷಯ ಟ್ರೆಂಡ್ ಆಗಿರ್ಲಿಲ್ಲ ಅಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದ್ರ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯ ಯಾವ ಮಟ್ಟಿಗೆ ಚರ್ಚೆ ಆಗಿದೆ ಅಂತ ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಹೀಗಾಗಿನೇ ಪ್ರೆಷರ್ ಬಂದೇ ಇರುತ್ತೆ. ಸೊ ಹೀಗಾಗಿ ಮಾತಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಮೇಲ್ನೋಟಕ್ಕಂತೂ ಹಂಗೇನೆ ಅನ್ನಿಸ್ತಾ ಇದೆ. ವಿಷಯ ಬೇರೆದು ಕೂಡ ಇರಬಹುದೇನೋ, ಬಟ್ ಮೇಲ್ನೋಟಕ್ಕೆ ಅನ್ಸೋದಂತೂ ಅದೇ ರೀತಿಯಾಗಿ. ಇದೆಲ್ಲದಕ್ಕಿಂತ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಇನ್ನೊಂದು ವಿಷಯ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರ ಕ್ಯಾರೆಕ್ಟರ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಸೊ ಅದ್ರ ಬಗ್ಗೆ ಎಲ್ಲೂ ಕೂಡ ಡಿಸೈಡ್ ಮಾಡೇ ಇಲ್ಲ ಕಿಚ್ಚ ಸುದೀಪ್ ಅವರು, ಎಲ್ಲೂ ಕೂಡ ಮಾತಾಡಿಲ್ಲ ಆಕ್ಚುಲ್ ಆಗಿ. ಇವಾಗ ರಕ್ಷಿತಾ ಅವರ ಬಟ್ಟೆ ಎಳೆದಿರುವಂತಹ ಒಂದು ವಿಷಯ ಬಂದಿತ್ತು, ಅದರಲ್ಲಿ ರಾಶಿಕಾಗಿನೇ ಸ್ಪಂದನ ಅವರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ವಿಷಯ ಬಂದಾಗ ಅವರ ಒಂದು ಕರಿಯರಿಗೆ ಅಥವಾ ಅವರಿಗೊಂದು ದೊಡ್ಡ ಆಪಾದನೆ ಬರುತ್ತೆ ಅನ್ನುವಂತಹ ವಿಷಯದಿಂದಾಗಿ ಸೊ ಅಲ್ಲೂ ಕೂಡ ಕ್ಲೀನ್ ಚೀಟ್ ಅನ್ನ ಕೊಟ್ಟಿದ್ರು. ಇಲ್ಲಿ ರಕ್ಷಿತಾ ಅವರ ಒಂದು ಬಟ್ಟೆ ಏನು ಫುಲ್ ಆಗಿತ್ತು, ಸೊ ಅದು ಉದ್ದೇಶಪೂರ್ವಕ ಅಲ್ಲ, ಹೀಟ್ ಆಫ್ the moment ಅಲ್ಲಿ ಆಗಿದ್ದು, ಅದು ಉದ್ದೇಶಪೂರ್ವಕ ಆಗಿರ್ಲಿಲ್ಲ ಅಂತ ಹೇಳ್ತಾರೆ. ಹೀಟ್ ಆಫ್ the moment ಅಲ್ಲಿ ಅವರಿಂದ ತಪ್ಪಾಯ್ತು ಅನ್ನೋದನ್ನ ಕೂಡ ಹೇಳೋದಿಲ್ಲ, ತಪ್ಪೇ ಅಲ್ಲ ಅನ್ನೋ ರೀತಿನಲ್ಲಿ ಅದು ಹೊರಗಡೆ ಕಾಣಿಸ್ತು. ಅದೇ ರೀತಿಯಾಗಿ ಹೇಳುವಂತಹ ಪ್ರಯತ್ನ ಇತ್ತು. ರಾಶಿಕಾ ಹಾಗೇನೆ ಸ್ಪಂದನ ಅವರಿಗೆ ಕ್ಲೀನ್ ಚೀಟ್ ಅನ್ನ ಕೊಟ್ಟರು ಅಂತಾನೆ ಅನಿಸ್ತಾ ಇತ್ತು. ಬಟ್ ಇಲ್ಲಿ ರಕ್ಷಿತಾ ಅವರ ವಿಷಯದಲ್ಲಿ ಯಾಕೆ ಈ ಒಂದು ವಿಷಯ ಬಂದಿಲ್ಲ?
ಅಶ್ವಿನಿ ಅವರು ಇಲ್ಲಿ ರಕ್ಷಿತಾ ಅವರ ಬಗ್ಗೆ ಒಂದು ಮಾತನ್ನ ಹೇಳಿದ್ರು ಆ ಮಸಿ ಬಳಿಯುವಂತಹ ಟಾಸ್ಕ್ ಅಲ್ಲಿ. ಅದೇನಪ್ಪಾ ಅಂತ ಹೇಳಿದ್ರೆ, ರಕ್ಷಿತಾ ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡ್ಕೊಂಡು ಅವ್ರ ಕೈ ಕೈ ಹಿಡ್ಕೊಂಡು ಮಾತಾಡಿಸ್ತಾಳೆ, ಹಾಗೇನೆ ಅಂಟ್ಕೊಂಡಿರ್ತಾಳೆ ಅನ್ನುವಂತಹ ವಿಷಯವನ್ನ ಹೇಳ್ತಾರೆ. ನಿನ್ನ ವಯಸ್ಸಿಗೆ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವಯಸ್ಸಿಗೆ ನಾವಂತೂ ಹಿಂಗ್ ಮಾಡಿರ್ಲಿಲ್ಲ ಅನ್ನೋದನ್ನ ಹೇಳ್ತಾರೆ. ಮತ್ತೆ ನಿನ್ನದೇ ವಯಸ್ಸಿನವರು ಹೊರಗಡೆ ಟಿವಿನ ನೋಡ್ತಾ ಇರ್ತಾರೆ, ನಿನ್ನನ್ನ ನೋಡ್ತಾ ಇರ್ತಾರೆ, ಏನ್ ಮೆಸೇಜ್ ಕೊಡ್ತಾ ಇದೀಯಾ ಅವರಿಗೆಲ್ಲ ನೀನು ಅನ್ನೋದರ ಬಗ್ಗೆ ಮಾತಾಡ್ತಾರೆ. ಅಷ್ಟೇ ಅಲ್ಲದೆ ರೂಮಿಗೆ ಕರ್ಕೊಂಡು ಹೋಗಿ ಮಾತಾಡ್ತೀಯಾ ಅನ್ನುವಂತಹ ಒಂದು ವಿಷಯ ಕೂಡ ಇದೆ. ರೂಮಿಗೆ ಕರ್ಕೊಂಡು ಹೋಗಿ ಕೈ ಕೈ ಹಿಡ್ಕೊಂಡು ಮಾತಾಡಿಸ್ತೀಯಾ ಅಂತ ಹೇಳಿ. ಬಿಗ್ ಬಾಸ್ ಅಲ್ಲಿ ಸಪ್ರೇಟ್ ರೂಮ್ ಕೊಟ್ಟಿದ್ದಾರೆ ಒಬ್ಬೊಬ್ಬರಿಗೆ. ನನಗಂತೂ ಅರ್ಥ ಆಗ್ತಾ ಇಲ್ಲ, ಸಪ್ರೇಟ್ ಆಗಿ ಏನಾದರೂ ರೂಮ್ ಕೊಟ್ಟಿದ್ದಾರಾ ಬಿಗ್ ಬಾಸ್ ಮನೆಯಲ್ಲಿ? ಇಲ್ಲ ತಾನೇ, ಓಪನ್ ಆಗಿನೇ ಇದೆ ಬೆಡ್ರೂಮ್. ಸೊ ಅದರಲ್ಲಿ ರೂಮಿಗೆ ಕರ್ಕೊಂಡು ಹೋಗಿ ಮಾತಾಡಿಸ್ತೀಯ ಅಂತ ಹೇಳಿದ್ರೆ ಏನರ್ಥ? ಇದೇ ಮಾತು ಬೇರೆಯವರು ಹೇಳಿದಿದ್ರೆ ಅದು ಯಾವ ರೀತಿಯಾಗಿ ಕಾಣಿಸ್ತಾ ಇತ್ತು? ಇಷ್ಟೆಲ್ಲ ಮಾತುಗಳು ಬಂದಿದ್ರು ಕೂಡ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಏನೂ ಕೂಡ ಮಾತಾಡಿಲ್ಲ. ನೀವು ಈ ರೀತಿಯಾಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಂತ ನಿಮ್ ಕಣ್ಣು ಮುಂದೆನೆ ಬೇರೆಯವರು ಇಪ್ಪತ್ನಾಲ್ಕು ವರ್ಷಕ್ಕಿಂತ ಕಡಿಮೆ ಇರೋರೇನೆ ಇದಾರಲ್ವಾ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅವರೆಲ್ಲ ಹೆಂಗಿದಾರಪ್ಪ ಬಿಗ್ ಬಾಸ್ ಮನೆಯಲ್ಲಿ? ತುಂಬಾನೇ ಸೈಲೆಂಟ್ ಆಗಿದಾರಾ? ಯಾರ ಜೊತೆನೂ ಮಾತಾಡ್ತಾನೆ ಇಲ್ವಾ? ಯಾರ ಜೊತೆನೂ ಹಗ್ ಮಾಡ್ಕೊಳ್ತಾನೆ ಇಲ್ವಾ? ಕೈ ಕೈ ಹಿಡ್ಕೊಂಡು ಮಾತಾಡಿಸ್ತಾನೆ ಇಲ್ವಾ? ಇವರೇನೆ ಸಪೋರ್ಟ್ ಮಾಡ್ತಾ ಇದಾರೆ ಅದಕ್ಕೆಲ್ಲದಕ್ಕೂ ಕೂಡ. ಬಟ್ ಇಲ್ಲಿ ಬೇರೆಯವ್ರು ಮಾಡಿದ್ರೆ ಅದು ಫ್ರೆಂಡ್ಶಿಪ್ಪು ಅಥವಾ ಒಂದು ಒಂದು ಕಂಫರ್ಟ್ ಝೋನ್ ಅಂತ ಹೇಳ್ತಾರೆ. ರಕ್ಷಿತ್ ಅವರು ತಮ್ಮ ಅಣ್ಣ ಅಂತ ಕೂಡ ಅವ್ರ ಕೈ ಹಿಡ್ಕೊಂಡಿರ್ಬಹುದು, ರಕ್ಷಿತ್ ಅವರು ತಮ್ಮ ಅಣ್ಣ ಅಂತ ಕೂಡ ಹಗ್ ಮಾಡ್ಕೊಂಡಿರ್ಬಹುದು. ಸೊ ಆ ಬಗ್ಗೆ ಯೋಚನೆ ಇಲ್ಲ. ಇವ್ರು ಮಾಡಿ ಇವರಿಗೆ ಇಷ್ಟ ಆಗೋರು ಅಥವಾ ಇವ್ರ ಗ್ಯಾಂಗಲ್ಲಿ ಇರೋರು ಮಾಡಿದ್ರೆ ಅದೆಲ್ಲ ಕೂಡ ಸರಿ, ಬೇರೆಯವ್ರು ಯಾರೇ ಮಾಡಿದ್ರು ಕೂಡ ಅದು ತಪ್ಪು. ಫಾರ್ ಎಕ್ಸಾಂಪಲ್ ಇನ್ನೊಂದು ವಿಷಯನೇ ಬೇಕಿದ್ರೆ ನೋಡಿ, ಅಶ್ವಿನಿ ಹಾಗೇನೆ ರಾಶಿಕಾ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ ಕೂತ್ಕೊಂಡು. ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಕಾವ್ಯ ಅವರಿಗೆ ಅಡ್ವಾಂಟೇಜ್ ಆಗ್ತಾ ಇದೆ. ಗಿಲ್ಲಿ ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ತಾನಂತೂ ಫಿನಾಲೆ ಟಾಪ್ ಫೈವ್ ಹೋಗ್ತೀನಿ ಅಂತ ಗೊತ್ತಿದೆ ಅವನಿಗೆ. ಸೊ ಹೀಗಾಗಿ ಕಾವ್ಯನೇ ಕೂಡ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾನೆ. ಅದರಿಂದಾಗಿನೇ ಇಬ್ರು ಕೂಡ ಒಟ್ಟಿಗೆ ಜಾಸ್ತಿ ಇರ್ತಾ ಇದ್ದಾರೆ, ಜಾಸ್ತಿ ಕಾಣಿಸ್ಕೊಳ್ಳೋದು, ಮತ್ತೆ ಗಿಲ್ಲಿ ಯಾವಾಗ್ಲೂ ಕಾವು ಕಾವು ಅನ್ನೋದು ಅದಕ್ಕೇನೆ ಅಂತ ಹೇಳ್ತಾರೆ. ಅಂದ್ರೆ ಇಬ್ರು ಒಟ್ಟಿಗೆ ಇರೋದು ಒಂದ್ ರೀತಿಯಾಗಿ ಬೇಕಂತಾನೆ ಟಾಪ್ ಫೈವ್ಗೆ ಹೋಗ್ಬೇಕು ಅಂತಾನೆ ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿನಲ್ಲಿ ಹೇಳ್ತಾರೆ. ಮತ್ತು ಕಾವ್ಯಗೆ ಇದರಿಂದ ಸಖತ್ತಾಗಿ ಅಡ್ವಾಂಟೇಜ್ ಆಗ್ತಾ ಇದೆ, ಮೂರು ವಾರದಿಂದ ನಾಮಿನೇಷನ್ಗೆ ಬಂದಿಲ್ಲ ಅನ್ನೋ ಚಿಂತೆ ಬೇರೆ ಇವರಿಗೆ. ಕಾಕ್ರೋಚ್ ಸುಧಿ ಅವರು ಮೊದಲ ಐದು ವಾರ ನಾಮಿನೇಷನ್ ಅಲ್ಲೇ ಇರಲಿಲ್ಲ, ಅದು ಸುದೀಪ್ ಅವರು ಡೈರೆಕ್ಟ್ ಆಗಿ ನಾಮಿನೇಟ್ ಮಾಡಲಿಲ್ಲ ಅಂದಿದ್ರೆ ಅಲ್ಲೂ ಕೂಡ ಇರ್ತಾ ಇರ್ಲಿಲ್ಲ. ಬಟ್ ಅವ್ರ ಬಗ್ಗೆ ಚಿಂತೆ ಇಲ್ಲ, ಯಾಕಂತಂದ್ರೆ ಅವರು ಇವ್ರ ಗ್ಯಾಂಗ್. ಸೊ ಹೀಗಾಗಿ ಮತ್ತೆ ರಾಶಿಕಾ ಅವರು ಸುಮ್ಮನೆ ಇದ್ರು ಮೂರು ವಾರ ತನಕ, ಸೂರಜ್ ಅವ್ರು ಬಂದಿದ್ದೆ ಸೂರಜ್ ಜೊತೆ ಅಂಟ್ಕೊಂಡಿದ್ದಾರೆ. ಯಾಕೆ ವೈಲ್ಡ್ ಕಾರ್ಡ್ ಅಲ್ಲಿ ಬಂದವರು ಅಷ್ಟು ಬೇಗ ಹೋಗೋಲ್ಲ, ಅದರಲ್ಲೂ ಕೂಡ ಸೂರಜ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರ ಜೊತೆ ಒಂದು ಲವ್ ಸ್ಟೋರಿ ಮಾಡ್ಕೊಂಡ್ರೆ ತಾನು ಕೂಡ ಆದಷ್ಟು ಮೇಲೆ ಹೋಗಬಹುದು, ಟಾಪ್ ಫೈವ್ ತನಕ ಹೋಗಬಹುದು ಅನ್ನುವಂಥ ಯೋಚನೆ ರಾಶಿಕಾ ಅವರಿಗೂ ಕೂಡ ಇರಬಹುದಲ್ಲ. ಸೊ ಆ ಬಗ್ಗೆ ಯಾಕೆ ಯೋಚನೆ ಬರಲ್ಲ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ? ಸೊ ಇದೆಲ್ಲ ವಿಷಯವನ್ನ ನೀವು ನೋಡ್ತಾ ಹೋಗೋದಾದ್ರೆ ಅಶ್ವಿನಿ ಗೌಡ ಅವರಿಗೆ ಕ್ಲಾಸನ್ನು ತಗೊಳ್ಳೋದಕ್ಕೆ ಸಾಕಷ್ಟು ವಿಷಯಗಳಿದಾವೆ. ಇವೆಲ್ಲ ವಿಷಯ ಬೇಡ, ಸಣ್ಣ ಪುಟ್ಟ ವಿಷಯ ಯಾವುದು ಬೇಡ, ಎಲ್ಲದನ್ನು ಬಿಟ್ಟಾಕಿ ಮೇನ್ ಆಗಿ ರಕ್ಷಿತಾ ಅವರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ದು. ಅವ್ರ ಕೈ ಕೈ ಹಿಡ್ಕೊಂಡು ಮಾತಾಡಿಸ್ತಾರೆ, ಆ ಪಿತೂರಿ ಮಾಡ್ತಾರೆ, ರೂಮಿಗೆ ಕರ್ಕೊಂಡು ಕೈ ಕೈ ಹಿಡ್ಕೊಂಡು ಮಾತಾಡಿಸ್ತಾರೆ, ಹಗ್ ಮಾಡ್ತಾರೆ, ನಿನ್ನ ವಯಸ್ಸಿಗೆ ನಾವು ಇವೆಲ್ಲ ಮಾಡಿರ್ಲಿಲ್ಲ, ಹೊರಗಡೆ ಏನ್ ಮೆಸೇಜ್ ಕೊಡ್ತಾ ಇದ್ಯಾ, ಈ ರೀತಿಯಾಗೆಲ್ಲ ಹೇಳುವಂತಹ ಮಾತು. ಸೊ ಇದ್ರ ಬಗ್ಗೆ ಆದ್ರೂ ಕ್ಲಾರಿಟಿ ಕೊಡ್ಬೇಕಲ್ವಾ? ರಕ್ಷಿತಾ ಅವರಿಗೆ ಇದರಲ್ಲಿ ಕ್ಲೀನ್ ಚೀಟ್ ಅನ್ನ ಕೊಡ್ಬೇಕೋ ಬೇಡವೋ ನೀವೇನೇ ಹೇಳಿ. ಇನ್ನು ಸೆಕೆಂಡ್ ಏನಪ್ಪಾ ಅಂತ ಹೇಳಿದ್ರೆ, ಅಶ್ವಿನಿ ಗೌಡ ಅವರು ರಕ್ಷಿತ್ ಅವರ ಕೈಯನ್ನು ಹಿಡ್ಕೊಂಡು ಎಳೆದಿದ್ರು ಕಿಚನ್ ಏರಿಯಾದಲ್ಲಿ. ಸೊ ಇದನ್ನ ಲೈವಲ್ಲಿ ತೋರಿಸಿದ್ದಾರೆ, ಬಟ್ ಎಪಿಸೋಡಲ್ಲಿ ಅಷ್ಟಾಗಿ ತೋರಿಸಿಲ್ಲ. ಸೊ ಈ ಒಂದು ವಿಷಯ, ಸೊ ಯಾರನ್ನಾದ್ರೂ ಪುಷ್ ಮಾಡೋದು ಯಾವುದು, ಇವಾಗ ಯಾರನ್ನಾದ್ರೂ ಪುಷ್ ಮಾಡೋದು ಏನಿದೆ ಸೊ ಅದು ಇಲ್ಲಿಗಲ್ ಬಿಗ್ ಬಾಸ್ ಮನೆ ಒಳಗಡೆ ಅನ್ನೋದಾದ್ರೆ, ಯಾರನ್ನಾದ್ರೂ ಜೋರಾಗಿ ಎಳ್ಕೊಳ್ಳೋದು ಕೂಡ ಇಲ್ಲಿಗಲ್ ತಾನೆ. ನೀವೇನೇ ಯೋಚನೆ ಮಾಡಿ ನೋಡಿ, ಎರಡರಲ್ಲೂ ಕೂಡ ಸೇಮ್ ಪ್ರೆಷರ್ ಅಪ್ಲೈ ಆಗೇ ಆಗುತ್ತೆ. ಇದೇ ರೀತಿಯಾಗಿ ಇಲ್ಲಿ ರಕ್ಷಿತಾ ಅವರನ್ನ ಅವರು ಎಳೆದಿದ್ರು, ಕೈ ಹಿಡ್ಕೊಂಡು ಜೋರಾಗಿ ಎಳೆದಿದ್ರು ಅಡುಗೆ ಕೋಣೆಯಲ್ಲಿ. ನೀವು ಆ ಒಂದು ವಿಡಿಯೋನ ಎಲ್ಲಾದ್ರೂ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡೇ ಇರ್ತೀರಾ, ಬಟ್ ಎಪಿಸೋಡಲ್ಲಿ ಅದು ಸರಿಯಾಗಿ ತೋರಿಸಿಲ್ಲ. ಈ ಒಂದು ವಿಷಯ ಎಪಿಸೋಡಲ್ಲಿ ತೋರಿಸಿಲ್ಲ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಮಾತಾಡಬಾರ್ದು ಅಂತಾನೆ ತೋರಿಸಿಲ್ವಾ ಹಾಗಾದ್ರೆ? ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ವಯಸ್ಸಿಗೆ ನಾನು ನೂರು ಸಿನಿಮಾ ಮಾಡಿದ್ದೀನಿ ಅಂತ ಹೇಳಿ ಅಶ್ವಿನಿ ಅವ್ರು ಹೇಳ್ತಾರೆ. ನೂರು ಸಿನಿಮಾ ಮಾಡಿದ್ದೀನಿ, ನೀನು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ಯಾ ಅನ್ನುವಂತಹ ಮಾತನಾಡ್ತಾರೆ. ಎಲ್ಲಿಂದ ಎಲ್ಲಿಗೆ ಕಂಪೇರ್ ಮಾಡ್ತಾ ಇದ್ದಾರೆ ಇವರು. ಇವರ ವಯಸ್ಸು ನಲ್ವತ್ತು, ಇವರ ಹಿನ್ನೆಲೆ ಇವ್ರಿಗೆ ಎಷ್ಟು ಸಪೋರ್ಟ್ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಒಬ್ರು ಸಾಮಾನ್ಯ ಬಡ ಕುಟುಂಬದಿಂದ ಬಂದಿರೋದಾಗಿರ್ಲಿ, ಒಬ್ರು ಸಾಮಾನ್ಯವಾದಂತಹ ಜನರು ಅಷ್ಟು ಸುಲಭವಾಗಿ ನೂರು ಸಿನಿಮಾ ಮಾಡ್ಲಿಕ್ಕೆ ಆಗತ್ತಾ? ಸೊ ಇವ್ರ ರೀತಿಯಲ್ಲೇನೆ ರಕ್ಷಿತ್ ಅವರು ಇದ್ದಿದ್ರೆ ನೂರಲ್ಲ ಇನ್ನೂರು ಸಿನಿಮಾ ಮಾಡಿರ್ತಾ ಇದ್ರು. ಬಟ್ ಕಂಪೇರ್ ಮಾಡ್ಕೊಳ್ಳೋ ರೀತಿನ ಇದು. ಇನ್ನು ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಓಪನ್ ಆಗಿ ಇಲ್ಲಿ ಅಶ್ವಿನಿ ಗೌಡ ಅವರು ಒಪ್ಕೊಳ್ತಾ ಇದ್ದಾರೆ, ಹೌದು ನಾನು ಬೇಕಂತಾನೆ ಟಾರ್ಗೆಟ್ ಮಾಡಿದೆ ಇಲ್ಲಿ ರಕ್ಷಿತಾನ ಅಂತ ಹೇಳಿ. ಅದು ಸ್ಟಾರ್ಟಿಂಗಲ್ಲಿ ಒಪ್ಕೊಂಡಿಲ್ಲ. ಸ್ಟಾರ್ಟಿಂಗಲ್ಲಿ ಇಲ್ಲ ನಾವು ಡಿಸ್ಕಸ್ ಮಾಡಿದ್ವಿ ರಾಶಿಕಾ ಮತ್ತೆ ರಕ್ಷಿತಾನಲ್ಲಿ ಅನ್ನುವಂತಹ ವಿಷಯಕ್ಕೇನೆ ಡಿಸ್ಕಸ್ ಮಾಡಿದ್ರು, ತಂದೇನು ತಪ್ಪು ಕಾಣಿಸ್ಕೊಂಡಿಲ್ಲ. ಬಟ್ ಯಾವಾಗ ವಿ ಟಿ ಪ್ಲೇ ಮಾಡ್ತಾರೋ ಆವಾಗ ಒಪ್ಕೊಳ್ತಾರೆ, ಹೌದು ನಾನು ಬೇಕಂತಾನೆ ಮಾಡಿದೆ, ಪರ್ಸನಲ್ ಗ್ರಜ್ಜಸ್ಸಿಗೋಸ್ಕರನೇ ಮಾಡಿದೆ ಅಂತ ಹೇಳಿ. ಸೊ ಹಾಗಿದ್ಮೇಲೆ ಅವ್ರಿಗೆ ಏನಾದರೂ ಪನಿಷ್ಮೆಂಟ್ ಸಿಗ್ಬೇಕಲ್ವ ಅಲ್ಲಿ? ಯಾಕಂತ ಹೇಳ್ತಾರೆ ರಕ್ಷಿತಾ ಹಾಗೇನೆ ರಾಶಿಕಾ ಇಬ್ರಿಗೂ ಕೂಡ ಇಮ್ಯುನಿಟಿ ಸಿಗೋದು ತಪ್ಪಾಯ್ತು, ಇಬ್ಬರಲ್ಲಿ ಒಬ್ರಿಗಾದ್ರೂ ಇಮ್ಯುನಿಟಿ ಸಿಗ್ತಾ ಇತ್ತು, ಅದು ಮಿಸ್ ಆಯ್ತು, ಲೆಟರ್ ಕೂಡ ಮಿಸ್ ಆಯ್ತು. ರಕ್ಷಿತಾ ಅವ್ರನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ದಾರೆ ಇಲ್ಲಿ ಅಶ್ವಿನಿ ಅವರು ಅನ್ನೋದಾದ್ರೆ, ಈ ರೀತಿಯಾಗಿ ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ರು ಕೂಡ ಅವ್ರಿಗೇನು ಕ್ಲಾಸ್ ಇರೋದಿಲ್ವಾ ಹಾಗಾದ್ರೆ? ಸೊ ಅಲ್ಲೂ ಕೂಡ ನೈಸ್ ಆಗಿನೇ ಮಾತಾಡಿದ್ದಾರೆ ಕಿಚ್ಚ ಸುದೀಪ್ ಅವರು, ಖಡಕ್ ಆಗಿ ಕ್ಲಾಸ್ ಅಂತೂ ತಗೊಂಡಿಲ್ಲ. ಇದಕ್ಕೂ ಮೊದಲು ಆ ರೀತಿಯಾಗಿ ಹೇಳಿಲ್ಲ ನೀವು ಅನ್ನೋದನ್ನ ಅಷ್ಟೇ ಹೇಳಿದ್ರು. ಸೊ ಅಲ್ಲಿ ಬೈದ್ಬೇಕಿತ್ತು ತಾನೆ, ಬೇರೆಯವ್ರಿಗಾದ್ರೆ ಬೈದ್ ಹೇಳ್ತಾರೆ. ಓಕೆ, ಇಲ್ಲಿ ಅಶ್ವಿನಿ ಅವರು ಏನಾದ್ರು ಕಿಚ್ಚ ಸುದೀಪ್ ಅವ್ರಿಗಿಂತ ಕಿಚ್ಚ ಸುದೀಪ್ ಅವ್ರಿಗಿಂತ ತೀರಾ ವಯಸ್ಸಲ್ಲಿ ದೊಡ್ಡವರು ಅನ್ನೋದಾದ್ರೆ ಬೈಯೋದು ಬೇಡ ಬಿಡಿ. ಬಟ್ ಅಶ್ವಿನಿ ಗೌಡ ಅವರು ಸುದೀಪ್ ಅವರನ್ನ ಅಣ್ಣ ಅಣ್ಣ ಅಂತ ಕರೀತಾರೆ. ಅಣ್ಣನ ಸ್ಥಾನದಲ್ಲಿರೋರು ಹಾಗೇನೆ ಹೋಸ್ಟ್ ಆಗಿರೋರು ಅಶ್ವಿನಿ ಗೌಡ ಅವರಿಗೆ ಬೈದ್ರೆ ಏನು ತಪ್ಪಿಲ್ಲ, ಅದು ಕೂಡ ತಪ್ಪಿದ್ದಾಗ ಬೈದ್ರೆ ಏನು ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಆ ರೀತಿಗಂತೂ ಬೈಯೋದಿಲ್ಲ, ಬೈಯೋದಿರ್ಲಿ ಜೋರು ಧ್ವನಿಯಲ್ಲಿ ಮಾತಾಡಿದ್ದು ಕೂಡ ನಾನು ಕೇಳಿಲ್ಲ. ಅದೇನೆ ಆ ಪ್ಲೇಸಲ್ಲಿ ಬೇರೆಯವರು ಇದ್ದಿದ್ರೆ ನಮ್ಮ ಹತ್ರ ಬೇಡ ಈ ಡೈಲಾಗ್ ಬರ್ತಾ ಇತ್ತು, ಈ ಡೈಲಾಗ್ ಬರ್ತಾ ಇದೆ. ಇನ್ನೂ ಕೂಡ ಸಾಕಷ್ಟು ರೀತಿಯಾಗಿ ಬೇರೆಯವರಿಗೆಲ್ಲ ವಾರ್ನಿಂಗ್ ಬರ್ತಾ ಇದೆ. ಬಟ್ ಅಶ್ವಿನಿ ಗೌಡ ಅವರಿಗಂತೂ ಈ ರೀತಿಯಾಗಿ ವಾರ್ನಿಂಗ್ ಬರ್ತಾ ಇಲ್ಲ. ಸೊ ಹೀಗಾಗಿ ನಿನ್ನೆಯ ಒಂದು ಎಪಿಸೋಡ್ ಏನಿದೆ ಅದು ಇರೋದ್ರಲ್ಲಿ ತಕ್ಕ ಮಟ್ಟಿಗೆ ಓಕೆ, ಅದರಲ್ಲೂ ಕೂಡ ಅಶ್ವಿನಿ ಗೌಡರನ್ನು ಹೊಗಳುವಂತಹ ಪ್ರಯತ್ನನೇ ಆಗ್ತಾ ಇತ್ತು. ಇನ್ನು ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ರಕ್ಷಿತಾ ಅವರು ಅಶ್ವಿನಿ ಅವ್ರಿಗೆ ಹೇಳಿದ್ದು, ನಿಮ್ಮ ನಾಟಕ ಏನಿದೆ ಅದು ಧಾರಾವಾಹಿನಲ್ಲಿ ಇಟ್ಕೊಳ್ಳಿ, ಇದು ಧಾರಾವಾಹಿ ಅಲ್ಲ ಅನ್ನೋದನ್ನ ಹೇಳ್ತಾರೆ. ಸೊ ನೀವು ಆಕ್ಟಿಂಗ್ ಏನ್ ಮಾಡ್ತೀರಾ, ಸೊ ಅದು ಧಾರಾವಾಹಿನಲ್ಲಿ ಇರ್ಲಿ, ಇದು ರಿಯಾಲಿಟಿ ಶೋ, ರಿಯಲ್ ಆಗಿರಿ ಅಂತ ಹೇಳಿದ್ದು. ಕಲಾವಿದರಿಗೆ ಅವಮಾನ ಮಾಡಿದ ರೀತಿ ಹೇಗಾಗುತ್ತೆ? ಹಾಗಾದ್ರೆ ಇವರು ಕೂಡ ಯೂಟ್ಯೂಬರ್ಸ್ಗೆ ಅವಮಾನ ಮಾಡಿದ ರೀತಿನಲ್ಲೇ ಆಯ್ತಲ್ವಾ? ನಾನು ನೂರು ಸಿನಿಮಾ ಮಾಡಿದ್ದೀನಿ, ನಿಂದು ಒಂದೇ ಒಂದು ಯೂಟ್ಯೂಬ್ ಚಾನಲ್ ಅಂತ ಹೇಳಿದ್ರೆ ಅದೇನು ಲೆಕ್ಕಕ್ಕಿಲ್ವಾ ಹಾಗಾದ್ರೆ? ಸೊ ಅಲ್ಲೂ ಕೂಡ ಅವಮಾನ ಮಾಡ್ದಂಗೆ ಆಯ್ತು ಅಂತ ಯಾಕೆ ಅನ್ಸಿಲ್ಲ?
ಸೊ ಈ ರೀತಿಯಾಗಿ ಸಾಕಷ್ಟು ವಿಷಯಗಳಿದಾವೆ. ಓವರ್ ಆಲ್ ಆಗಿ ನನಗನ್ಸಿದಿಷ್ಟೇ, ಇಷ್ಟು ವಾರದ ವಾರಾಂತ್ಯದ ಎಪಿಸೋಡಲ್ಲಿ ನಿನ್ನೆ ವಾರಾಂತ್ಯದ ಎಪಿಸೋಡಲ್ಲೇ ಅಶ್ವಿನ್ ಅವರಿಗೆ ಸ್ವಲ್ಪ ಮಟ್ಟಿಗಾದರೂ ಬುದ್ಧಿವಾದವನ್ನು ಹೇಳಿದ್ದು ಒಂದು ಸ್ವಲ್ಪ ಅರ್ಥ ಆಗೋ ರೀತಿಯಲ್ಲಿ. ಬಟ್ ಅದನ್ನು ಅರ್ಥ ಮಾಡ್ಕೊಂಡಿಲ್ಲ ಅಶ್ವಿನಿ ಅವರು. ಈಗಲೂ ಕೂಡ ಅದನ್ನೇ ವಾದ ಮಾಡ್ತಾ ಇದ್ದಾರೆ, ನನಗೆ ಹಂಗೆ ಅನ್ನಿಸ್ತು, ನನಗೆ ಹಂಗೆ ಅನ್ನಿಸ್ತು ಅಂತ ಹೇಳ್ತಾ ಇದ್ದಾರೆ. ಇದೇನೇ ಇದೇ ರೀತಿಯಾಗಿ ಪದೇ ಪದೇ ನನಗೆ ಹಂಗೆ ಅನ್ನಿಸ್ತು ಅಂತ ಬೇರೆಯವ್ರು ಹೇಳ್ತಾ ಇದ್ದಿದ್ರೆ ಯಾವ ರೀತಿಯಾಗಿ ವಾರ್ನಿಂಗ್ ಬರ್ತಾ ಇತ್ತು, ಯಾವ ಸೌಂಡಲ್ಲಿ ಬರ್ತಾ ಇತ್ತು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಕಿಚ್ಚ ಸುದೀಪ್ ಅವರಿಂದ ವಾರ್ನಿಂಗ್ ಯಾವ ಸೌಂಡಲ್ಲಿ ಬರ್ತಾ ಇತ್ತು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಬಟ್ ಆ ರೀತಿ ಅಂತೂ ವಾರ್ನಿಂಗ್ ಬಂದಿಲ್ಲ. ಬಟ್ ಇಷ್ಟು ವಾರಗಳಲ್ಲಿ ನಿನ್ನೆ ಎಪಿಸೋಡ್ ತಕ್ಕ ಮಟ್ಟಿಗೆ ಬೆಟರ್ ಆಗಿತ್ತು, ಅದನ್ನು ಮಾತ್ರ ಒಪ್ಕೊಳ್ಬಹುದು. ಬಟ್ ಇಂತಹ ತಪ್ಪುಗಳನ್ನು ಬೇರೆಯವ್ರು ಮಾಡಿದಿದ್ರೆ ಇಷ್ಟೇ ಕ್ಲಾಸಲ್ಲಿ ಮುಗಿಸ್ತಾ ಇರಲಿಲ್ಲ, ಇನ್ನೂ ಕೂಡ ಖಡಕ್ಕಾಗಿ ವಾರ್ನಿಂಗನ್ನು ಕೊಡ್ತಾ ಇದ್ರು. ಬಟ್ ಅಶ್ವಿನಿ ಅವರಿಗೆ ಅಷ್ಟೊಂದು ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಾ ಇಲ್ಲ ಅಂತಾನೆ ನನಗೆ ಈಗಲೂ ಕೂಡ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಒಂದು ಅಭಿಪ್ರಾಯ ತಪ್ಪು ಕೂಡ ಇರಬಹುದು, ಸರಿ ಕೂಡ ಇರಬಹುದು. ಸೊ ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, bye.